14ನೇ ಶತಮಾನದಲ್ಲಿ ದಕ್ಷಿಣ ಭಾರತ ಭಾರತೀಯ ಇತಿಹಾಸದ ಮಹಾನ್ ಯುಗವನ್ನು ಕಂಡಿತು, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯಿಂದ. ಹರಿಹರ ಮತ್ತು ಬುಕ್ಕ ಎಂಬ ಇಬ್ಬರು ಸಹೋದರರು ಬಹಮನಿ ಆಕ್ರಮಣದಿಂದ ದಕ್ಷಿಣ ಭಾರತವನ್ನು ರಕ್ಷಿಸಲು 1336ರಲ್ಲಿ ತುಂಗಭದ್ರಾ ನದಿಯ ತಟದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಸಾಮ್ರಾಜ್ಯವು ಕೃಷ್ಣದೇವರಾಯನ ಕಾಲದಲ್ಲಿ ತನ್ನ ಶ್ರೇಷ್ಠತೆಯನ್ನು ತಲುಪಿತು. ಕೃಷ್ಣದೇವರಾಯನು ಶಕ್ತಿಶಾಲಿ ರಾಜನಾಗಿದ್ದು, ಅರ್ಥಶಾಸ್ತ್ರ, ಕಲೆ, ಸಾಹಿತ್ಯ, ಧರ್ಮ ಹಾಗೂ ವಾಣಿಜ್ಯವನ್ನು ಉತ್ತೇಜಿಸಿದನು. ಅಷ್ಟದಿಗ್ಗಜರು ಎನ್ನುವ ಎಂಟು ಮಹಾನ್ ಕವಿಗಳು ಆತನ ಆಶ್ರಯದಲ್ಲಿದ್ದರು. ಇವರಲ್ಲಿ ಅಗ್ರಗಣ್ಯರಾದವರು ಅಳ್ಳಸಾಣಿ ಪೆದ್ದನ. ವಿಜಯನಗರವು ಆಧುನಿಕ ಹಂಪಿಯಲ್ಲಿ ತನ್ನ ರಾಜಧಾನಿಯಾಗಿತ್ತು. ಅದು ವೈಭವಶಾಲಿ ಮಾರುಕಟ್ಟೆಗಳು, ದೇವಾಲಯಗಳು ಹಾಗೂ ಪಡಿತರಿತ ದಾರಿಗಳೊಂದಿಗೆ ವಿಶಿಷ್ಟ ಶಿಲ್ಪಕಲೆಯ ಕಣ್ಮಣಿಯಾಗಿತ್ತು. ಈ ನಗರವು ಯುರೋಪಿಯನ್ ಪ್ರವಾಸಿಗರಿಗೂ ಆಶ್ಚರ್ಯಕಾರಿಯಾಗಿ ಕಂಡಿತ್ತು. ಆದರೆ 1565ರ ತಲಿಕೋಟೆಯ ಯುದ್ಧದಲ್ಲಿ ದಕ್ಷಿಣದ ಮುಸ್ಲಿಂ ಸಲ್ತನತ್ತುಗಳ ಒಕ್ಕೂಟವು ವಿಜಯನಗರದ ಮೇಲೆ ವಿಜಯ ಸಾಧಿಸಿ ರಾಜಧಾನಿಯನ್ನೇ ಧ್ವಂಸಗೊಳಿಸಿತು. ಆದರೂ ವಿಜಯನಗರದ ಇತಿಹಾಸ, ಧೈರ್ಯ ಮತ್ತು ಸಂಸ್ಕೃತಿಯ ಪ್ರಭಾವ ಇಂದಿಗೂ ಶಾಶ್ವತವಾಗಿದೆ.